So hi guys, I hope ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಒನ್ ಸೆಕೆಂಡ್ welcome back ಅಂತ ಹೇಳ್ತಾ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಇನ್ನು ಬಿಗ್ ಬಾಸ್ ಮನೆಗೆ ಕಿಚ್ಚ ಸುದೀಪನವರಿಂದ ಹನುಮಂತು ಅವರಿಗೆ ಗಿಫ್ಟ್ ಆದರೆ ಬಂದಿದೆ ಅಂತಲೇ ಹೇಳ್ಬೋದು. ಒಂದು ಚ- ಪತ್ರ ಬಂದಿದೆ ಮತ್ತು ಹನುಮಂತು ಅವರಿಗೆ ಬಟ್ಟೆ ಆದರೆ ಬಂದಿವೆ ಕಿಚ್ಚನ ಮೂಲಕ ಗಿಫ್ಟ್ ಅಂತಲೇ ಹೇಳ್ಬೋದು. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಕಳೆದ ವಾರ ಕಿಚ್ಚ ಸುದೀಪ್ ಅವರು ಹನುಮಂತು ಅವರಿಗೆ ಬಟ್ಟೆ ಕೊಡ್ತೀನಿ ಅಂತ ಹೇಳಿದ್ರು ಮತ್ತು ಆ ಕಾರಣಕ್ಕಾಗಿ ಹನುಮಂತು ಅವರಿಗೆ ಬಟ್ಟೆ ಆದರೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕಿಚ್ಚ ಸುದೀಪ್ ಅವರು ಕಳಿಸಿದ ಪತ್ರದಲ್ಲಿ ಏನಿತ್ತು ಅಂದರೆ, ಅ- ಹನುಮಂತನ ಬಟ್ಟೆ ನೋಡಿ ಯಾರು ಅವನನ್ನು ಅಳೆಯಬೇಡ್ರಿ ಮತ್ತು ಅವನ ಮನಸ್ಸನ್ನು ನೋಡಿ ಯಾರು ಕೂಡ ಕರಗಬೇಡ್ರಿ. ಅವನು ರೈತ ಮತ್ತು ಎಲ್ಲ ಇಡೀ ಕರ್ನಾಟಕ ಮತ್ತು ಎಲ್ಲ ದೇಶಕ್ಕೆ ಅನ್ನ ಕೊಡ್ತಾನೆ. ಮತ್ತು ಹನುಮಂತನಿಗೆ ಒಂದು ಇನ್ನೊಂದು ಲಾಸ್ಟ್ ಲೈನ್ ಆದರೆ ಹೇಳಿದ್ದಾರೆ ಕಿಚ್ಚ ಸುದೀಪ್ ಅಂತಲೇ ಹೇಳ್ಬೋದು. ಏನು ಹೇಳಿದ್ದಾರೆ ಅಂತಂದರೆ, ಹನುಮಂತು ಅವರೇ, ನೀವು ದಿನಾಲು ಸ್ನಾನ ಮಾಡಿ ಒಳ್ಳೊಳ್ಳೆ ಪದಗಳನ್ನು ಕಟ್ಟಿ ಅಂದು ಕಿಚ್ಚ ಸುದೀಪ್ ಆದರೆ ಪತ್ರ ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಪತ್ರ ನೋಡಿ ಹನುಮಂತನು ಕೂಡ ಫುಲ್ ಖುಷಿಯಾಗಿದ್ದಾನೆ ಅಂತಲೇ ಹೇಳ್ಬೋದು. ಇನ್ನು ಮನೆಯ ಸದಸ್ಯರು ಕೂಡ ಈ ಪತ್ರವನ್ನು ಓದುತ್ತಾ ತುಂಬ ಸಂತೋಷವಾಗಿದ್ದರು ಅಂತಲೇ ಹೇಳ್ಬೋದು. ಆನಂತರ ಬಂದ್ಬಿಟ್ಟು ಹನುಮಂತು ಅವರಿಗೆ ಯಾವೆಲ್ಲ ಬಟ್ಟೆ ಕೊಟ್ಟಿದ್ದಾರೆ ಅಂತ ನೋಡೋದಾದರೆ, ಈ ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು ನಿನಗೆ ಒಂದು ಜೊತೆ ಬಟ್ಟೆ ಕಳಿಸ್ತೀನಿ ಅಂತಂದು. ಆದರೆ ಇಲ್ಲಿ ಹನುಮಂತು ಅವರಿಗೆ ಒಂದು ಡಜನ್ ಬಟ್ಟೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಹನುಮಂತು ಅವರಿಗೆ ಯಾವೆಲ್ಲ ಬಟ್ಟೆ ಕೊಟ್ಟಿದ್ದಾರೆ ಅಂತ ನೋಡಿದರೆ, ಚಡ್ಡಿ ಕೂಡ ಕೊಟ್ಟಿದ್ದಾರೆ ಮತ್ತು ಶೂಸು ಮತ್ತು ಪ್ಯಾಂಟ್ ಶರ್ಟ್ ಎಲ್ಲ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕಿಚ್ಚ ಸುದೀಪನ ಕಡೆಯಿಂದ ಇದೀಗ ಹನುಮಂತು ಅವರಿಗೆ ಒಂದು ಒಳ್ಳೆಯ ಗಿಫ್ಟ್ ಆದರೆ ಕೊಟ್ಟಿದ್ದಾರೆ. ಮತ್ತು ಕಿಚ್ಚ ಸುದೀಪ್ ಅವರು ಕೂಡ ಕಳೆದ ವಾರ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಕೂಡ ಹನುಮಂತು ಅವರಿಗೆ ಹೇಳಿದ್ರು ಅಂತಲೇ ಹೇಳ್ಬೋದು. ಇನ್ನು ಇದನ್ನೆಲ್ಲ ನೋಡಿ ಎಲ್ಲ ಮನೆಯ ಸದಸ್ಯರು ಕೂಡ ಸ್ವಲ್ಪ ಖುಷಿಯಾಗಿದ್ರು ಅಂತಲೇ ಹೇಳ್ಬೋದು. ಇನ್ನು ಹನುಮಂತು ಅವರು ಕೂಡ ಇವರು ಗೋಲ್ಡ್ ಸುರೇಶ್ ಅವರಿಗೆ ಸ್ವಲ್ಪ ಅವರು ಕೂಡ ನೋವಾಗಿದ್ದರು. ಯಾಕಂತಂದರೆ ರಜತ್ ಅವರು ಮತ್ತು ಗೋಲ್ಡ್ ಸುರೇಶ್ ಅವರಿಗೆ ಬೈದಿದ್ದ ಕಾರಣದಿಂದಾಗಿ ರಜತ್ ಅವರು ಸ್ವಲ್ಪ ನೋವಿನಲ್ಲೇ ಇದ್ರು ಅಂತಲೇ ಹೇಳ್ಬೋದು ಇವರು ಗೋಲ್ಡ್ ಸುರೇಶ್ ಅವರು. ಆ ಕಾರಣದಿಂದಾಗಿ ಮಾವ ನನಗೆ ಮೂರು ಸಾವಿರ ರೂಪಾಯಿ ಚಡ್ಡಿ ಕೊಟ್ಟಿದ್ದಾರೆ ಅಂತಂದು ಸ್ವಲ್ಪ ಅವ್ರನ್ನು ಕೂಡ ಸ್ವಲ್ಪ ಖುಷಿ ಪಡಿಸಿದ್ರು ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಇನ್ನು ಈ ಬಿಗ್ ಬಾಸ್ನಲ್ಲಿ ಬಂದ್ಬಿಟ್ಟು ಈಗ ಸದ್ಯ ನಡೆಯುತ್ತಿರುವ ಬಿಗ್ ಬಾಸ್ ನೋಡೋದಾದರೆ, ಇನ್ನು ಇದೆಲ್ಲ ನೋಡ್ತಾ ಇದ್ದರೆ ಇವ್ರು ರಜತ್ ಅಂತೂ ಸಿಕ್ಕಾಪಟ್ಟೆ ಇವ್ರು ಗೋಲ್ಡ್ ಸುರೇಶ್ ಅವರಿಗೆ ಬೈದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಂದ್ಬಿಟ್ಟು ಇವರಿಗೆ ರಜತ್ ಅವರಿಗೆ ಕೂಡ ಕಳಪೆ ಕೊಟ್ಟಿದ್ದಾರೆ ಎಲ್ಲರೂ. ಆ ಕಾರಣದಿಂದಾಗಿ ಈ ವಾರ ಕಳಪೆ ಬಂದ್ಬಿಟ್ಟು ರಜತ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ಬಿಗ್ ಬಾಸ್ನಲ್ಲಿ ಬಂದ್ಬಿಟ್ಟು ರಜತ್ ಅವರು ಮನೆಯಲ್ಲಿ ಕಿಡಿ ಆದ್ರೆ ಇಡ್ತಿದ್ದಾರೆ ಮತ್ತು ಗೋಲ್ಡ್ ಸುರೇಶ್ ಅವ್ರಿಗಂತೂ ಸಿಕ್ಕಾಪಟ್ಟೆ ಬೈತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಗೋಲ್ಡ್ ಸುರೇಶ್ ಅವರು ಈ ಎಲ್ಲ ಬೈಗುಳಗಳನ್ನು ಕೇಳಿಸಿಕೊಳ್ಳಲಾಗದೆ ಬಿಗ್ ಬಾಸ್ ಮನೆಯಿಂದ ಕೂಡ ಹೊರಗೆ ಹೋಗಲು ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ತ್ರಿವಿಕ್ರಮ್ ಮತ್ತು ಇವರು ಧರ್ಮ ಮತ್ತು ಇವರೆಲ್ಲ ಮನೆಯ ಸ್ಪರ್ಧಿಗಳು ಹೋಗಿ ಸ್ವಲ್ಪ ಕನ್ವಿನ್ಸ್ ಮಾಡಿ ಅವರನ್ನು ಮನೆಯಲ್ಲಿ ಇರಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ಗೆ ಕಿಚ್ಚನಿಂದ ಹನುಮಂತ ಅವರಿಗೆ ಗಿಫ್ಟ್ ಆದರೆ ಬಂದಿವೆ, ಅದರಲ್ಲಿ ಕೂಡ ಚೀಟ್ ಪತ್ರ ಮತ್ತು ಬಟ್ಟೆ ಆದರೆ ಇವೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ಬೋದಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.